Namaami Shankara. ಸದಾಶಿವ ಸಮಾರಂಭಂ ಶಂಕರಾಚಾರ್ಯ ಮಧ್ಯಮಾಂ ಅಸ್ಮದಾಚಾರ್ಯ ಪರ್ಯಂತಂ ವಂದೇ ಗುರು ಪರಂಪರಾಂ. ಶ್ರುತಿ ಸ್ಮೃತಿ ಪುರಾಣಾನಾಂ ಆಲಯಂ ಕರುಣಾಲಯಂ ನಮಾಮಿ ಭಗವತ್ಪಾದಂ ಶಂಕರಂ ಲೋಕಶಂಕರಂ. ನಾಡಿನ ಸಮಸ್ತ ವೀಕ್ಷಕ ಬಂಧುಗಳ ಪಾದಾರವಿಂದಗಳಿಗೆ ನನ್ನ ಶಿರಸಾಷ್ಟಾಂಗ ನಮಸ್ಕಾರಗಳು. ಮಖಾ ನಕ್ಷತ್ರ, ಮಹಾನಕ್ಷತ್ರ, ವಿಶೇಷವಾಗಿ ಕೇತು ನಕ್ಷತ್ರಗಳಲ್ಲಿಯೇ ವಿಪರೀತವಾದಂಥ ಒಂದು ಶಕ್ತಿಯುತವಾದಂಥ ಮಹಾ ಒಂಥರ ನೀವು ನಿದ್ರೆಯವಂತರು, ಜ್ಞಾನವಂತರು, ನೀವು ಎಲ್ಲರಲ್ಲೂ ಇರ್ತೀರ. ನಿಮ್ಮಲ್ಲಿ ವೈದಿಕತೆಯೂ ಉಂಟು, ಸನ್ಯಾಸತ್ವವೂ ಉಂಟು, ಸಂಸಾರತ್ವವೂ ಉಂಟು. ಪ್ರಾಬ್ಲಮ್ ಅದೇ, ಸಡನ್ನಾಗಿ ಸ್ವಿಚ್ ಆಫ್ ಆಗ್ಬಿಡ್ತೀರ. ಹೌದು ಅಲ್ವೋ ಹೇಳಿ? ಮಖಾ ನಕ್ಷತ್ರದವ್ರು ಏನು ಬೇಡ ಗುರುಗಳ, ಈ ಮಹೇಶು, ಮನೀಶು, ಹ್ಮ್ ಮೀನಾಕ್ಷಿ, ಹ್ಮ್ ಮೋನಿಕಾ, ಮಂದರ, ಹ್ಮ್ ಮಂದನ, ಮಂಜುನಾಥ್, ಏನೋ ಏನೋ ಬೇಕು ಅನ್ಸುತ್ತೆ, ಏನೋ ಬೇಡ ಅನ್ಸುತ್ತೆ. ಹೌದು ಅಲ್ವೋ ಹೇಳಿ? ಸಡನ್ ಆಗಿ ನೀವು ಕಾರಣ ಆ ಕೇತು ಸಿಂಹದ ಮನೆಯಲ್ಲಿ ಕುಳಿತಿರೋದು. ರಾಜನ ಒಬ್ಬ ರಾಜ ನೋಡಿ, ಧರ್ಮರಾಯರು ಬಂದು ಯುದ್ಧ ಎಲ್ಲ ಆದ ಮೇಲೆ ನನಗೆ ಬೇಡ ರಾಜ್ಯ, ನಾ ಹೊರಟೋಗ್ತೀನಿ ಅಂತ ಹೇಳ್ತಾರೆ. ಅವ್ರು ಯಾವಾಗ್ಲೂ ಅದೇ ಮಾತು ಹೇಳೋದು ಬಿಡಿ. ಯುಧಿಷ್ಠಿರ, ನನಗೆ ಬೇಡಪ್ಪ, ಸಾಕಾಗ್ಬಿಟ್ಟಿದೆ ಇದು, ನನ್ನವರೆಲ್ಲ ತೀರ್ಕೊಂಡು ಅದ್ರ ಮೇಲೆ ನಾನು ಕೋಟೆ ಕಟ್ಕೊಂಡು ಅರಮನೆ ಕಟ್ಕೊಂಡು ಅದ್ರಲ್ಲಿ ನಾನು ಬಾಳೋದು ನನಗೆ ಬೇಡ ಅಂತ ಹೇಳ್ತಾರೆ. ವೇದವ್ಯಾಸರು ಅಲ್ಲೇ ಇರ್ತಾರೆ. ನಾನು ಹೋಗ್ಬಿಟ್ಟು ಸನ್ಯಾಸಿ ಅಂತ ಬದುಕ್ತೇನೆ ಕಾಡಿಗೆ ಹೋಗ್ಬಿಟ್ಟು. ಎಂಥ ಮಾತು ಹೇಳ್ತಾರೆ ಗೊತ್ತಾ? ಇವತ್ತು ನಮ್ಮ ಯುಗಕ್ಕೆ, ನಮ್ಮ ಸುತ್ತ ಮುತ್ತ ನಡೀತಿರತಕ್ಕಂಥ ಒಂದು ವ್ಯವಸ್ಥೆಗಳಿಗೆ ಅದ್ಭುತವಾದಂಥ ಒಂದು ಮಾತದು. ತುಂಬಾ ಜನ ನಮ್ಮ ಬಾಯಲ್ಲಿ ಅದು ಬರುತ್ತೆ, ಏನು ಬೇಡ ಗುರುಗಳೇ, ಅದು ಬೇಡ ಗುರುಗಳೇ. ಈ ರೀತಿ ಉಲ್ಟಾ ಇರುವುದಲ್ಲಿ ಉಲ್ಟಾ ಮಾಡ್ಕೊಳ್ತಕ್ಕಂಥದ್ದು ಸನ್ಯಾಸ ಭಾವ. ತುಂಬಾ ಅದ್ಭುತವಾದಂಥ ಮಾತು ಹೇಳ್ತಾರೆ ವ್ಯಾಸರು. ಏಯ್, ಒಬ್ಬ ಕಾಡಿನಲ್ಲಿರ್ತಕ್ಕಂಥ ಒಬ್ಬ ಸನ್ಯಾಸಿ ಬಂದು ರಾಜ್ಯ ಆಳ್ತಾನೆ ಅಂದ್ರೆ ಜನ ಒಪ್ತಾರೇನೋ?
ಸಿಸ್ಟಮ್ ಒಪ್ಪುತ್ತೇನೋ, ಶಾಸ್ತ್ರ ಒಪ್ಪುತ್ತೇನೋ, ಸಂಪ್ರದಾಯ ಒಪ್ಪುತ್ತೇನೋ, ಎಲ್ಲೋ ಅವನ ಪಾಡಿಗೆ ಜನ ಬೇಡ, ಯಾವುದು ಬೇಡ ಅಂತ ಎಲ್ಲ ಬಿಟ್ಟು ಸರ್ವಸಂಗ ಪರಿತ್ಯಾಗಿಯಾಗಿ ಹೋಗಿ ಜಪ ತಪ ಅಂತ ಕುಳಿತಿರ್ತಕ್ಕಂಥವನು, ದಂಡ ಕಮಂಡಲ ಎರಡು ಇಟ್ಕೊಂಡು ಕೂತಿರೋನು, ಇನ್ನೇನೂ ಇಲ್ಲ ಅವನ ಹತ್ರ. ಮೈ ಮೇಲೆ ಒಂದ್ ಪುಟ್ಟದಾಗಿ ಒಂದ್ ಪುಟ್ಗೋಸಿ ಇರುತ್ತೆ ಅಷ್ಟೇ ಕಣ. ಅಂಥವನು ಬಂದು ದಿಢೀರಂತ ರಾಜ್ಯ ಆಳ್ತೀನಿ ಅನ್ನತಕ್ಕಂಥದ್ದಂದ್ರೆ ಹುಚ್ಚು ನೋಡಿದಾಗ ನೋಡ್ತಾರೆ. ಇವನಿಗೇನೋ ಬಂತು ಕೇಡುಗಾಲ ಅಂತಾನೆ ನೋಡ್ತಾರೆ. ಸರ್ವಸಂಗ ಪರಿತ್ಯಾಗಿ ಎಲ್ಲ ಬಿಟ್ಟು ಬಂತು, ಇದೇನಿದು ರಾಜ್ಯ ಆಡಳಿತ ಸಂಸಾರ ಇನ್ನೊಂದು ಬಂಧುತ್ವ ಬಳಗ ಸಾಮ್ರಾಟ ಸಾಮಂತರು ಇದೆಲ್ಲರೂ ಇರ್ತಾರೆ ಸುತ್ತಮುತ್ತ. ಅಧಿಕಾರ ಅಂತ ಹೇಳಿದ್ಮೇಲೆ ಎಲ್ಲ ಬರುತ್ತೆ. ಯಾವ್ದೊಂದು ಬೇಡ ಅಂತೇಳಿ ಬಿಟ್ಟು ಹೋಗಿದ್ದ ಬಂದು ತಗಲಾಕೊಂಡಿದ್ದಾನೆ ಅಂತಕ್ಕಂಥದ್ದು ಅವನು ಒಂಥರ ತಿಕ್ಕಲ್ ದೊರೆ ಅನ್ನೋ ತರ ನೋಡ್ತಾನೆ. ಹಾಗೆಯೇ ನೀನು ರಾಜನಾಗಬೇಕಾದವನು, ಆಡಳಿತ ನಡೆಸ್ಬೇಕಾದವನು ಎಲ್ಲ ಬಿಟ್ಬಿಟ್ಟು ನಾನು ಸನ್ಯಾಸಿ ತರ ಬದುಕ್ತೀನಿ ಅನ್ನತಕ್ಕಂಥ ಭಾವಾರ್ಥದಿಂದ ಯೋಚನೆ ಮಾಡಿದರೆ ನಿನ್ನನ್ನು ಐಲು ದೊರೆ ತಿಕ್ಕಲ್ ದೊರೆ ಅಂತ ಹೇಳ್ತಾರೆ. ಆ ರಾಜ್ಯಭಾರ ಮಾಡದೆ ರಾಜ್ಯಭಾರ ಮಾಡದೆ ಹೋಗ್ಬಿಟ್ಟು ಶಿವ ಅಂತ ಹೇಳ್ಬಿಟ್ಟು ಕಾಡ್ಗೆ ಹೋಗ್ತಾನಂತೆ. ಬುದ್ಧಿಗಿದ್ದಿ ಇದೆಯೇನೋ, ಮಾಡ್ಬೇಕಾಗಿರೋದು ಮಾಡೋ, ಖಂಡಿತ ನೀನು ಐಲು ಅಂತಾರೆ, ತಿಕ್ಲು ಅಂತಾರೆ, ಹುಚ್ಚ ಅಂತಾರೆ, ಮಾಡೋ ಜವಾಬ್ದಾರಿಯಿಂದ ಪಲಾಯನ ಆಗುತ್ತಿದ್ದೀಯಾ ಅನ್ನತಕ್ಕಂಥದ್ದು. ಈ ಮಖ ನಕ್ಷತ್ರದವರು ಆಗಾಗ ಈ ರೀತಿ ಮಾಡ್ಕೊಳ್ತಕ್ಕಂಥದ್ದು ಮಾಡ್ಕೊಬಿಡ್ತಾರೆ. ಒಂಥರ ನೀವು ಸ್ವಿಚ್ ಆಫ್, ನಿಮ್ಗೆ ಅದು ಏನೋ ಗೊತ್ತಿಲ್ಲ, ನಾನು ನೋಡಿದ್ದೇನೆ ಮಖ ನಕ್ಷತ್ರಕ್ಕೆ, ಹೌದು ಅಲ್ವೋ ಹೇಳಿ. ನೀವು ಮಹಾನೇ, but still you will get stuck up with something. ಏನೋ ಒಂದು ವೈರಾಗ್ಯ, ಏನೋ ಹೋಗಪ್ಪ ಏನೂ ಬೇಡ ಅನ್ನತಕ್ಕಂಥ ಧಾವಂತಕ್ಕೊಳಗಾಗ್ತೀರಿ. ಎಚ್ಚರಿಕೆ. ಏನ್ ಮಾಡ್ತಿದ್ರು ಅದನ್ನ ಕರ್ತವ್ಯವನ್ನ ಕರ್ತವ್ಯ ನಿಷ್ಠೆಯಿಂದ, ಬದ್ಧತೆಯಿಂದ, ಪ್ರೀತಿಯಿಂದ, ಆನಂದದಿಂದ ಮಾಡಿ ಅಂತ ಹೇಳ್ತಾ
Namaami Shankara. ನನ್ನ ಪ್ರೀತಿಯ ಆಧ್ಯಾತ್ಮಿಕ ಬಂಧುಗಳೇ, ಪ್ರತಿಯೊಬ್ಬರ ಜೀವನದಲ್ಲೊಂದು ಕೆಲವೊಂದು ಪ್ರಶ್ನೆಗಳಿರುತ್ತೆ, ಉತ್ತರವಿಲ್ಲದ ಪ್ರಶ್ನೆಗಳಿಲ್ಲ. ಅಂಥದ್ದೊಂದು ಸಮಸ್ಯೆ ಇದೆಯಾ? ಜ್ಯೋತಿಷ್ಯ ಮುಖೇನ ಹಾಗೂ ಆಧ್ಯಾತ್ಮಿಕ ಮುಖೇನ ನಿಮ್ಮ ಪ್ರಶ್ನೆಗಳಿಗೊಂದು ಪುಟ್ಟ ಸಮಾಧಾನ. ಈ ಕೂಡಲೇ ಕೆಳಗಿನ ಸಂಖ್ಯೆಗೆ ಕರೆ ಮಾಡಿ, ಇಲ್ಲವೇ ವಾಟ್ಸಪ್ ಮಾಡಿ, ಹಾಗೂ ನಮ್ಮ Namaami Shankara ಯೂಟ್ಯೂಬ್ ಚಾನೆಲ್ ಮುಖಾಂತರವೂ ಕೂಡ ಸರಳ ಪರಿಹಾರವನ್ನು ತಾವು ವೀಕ್ಷಿಸಿ ಹಾಗೂ ಪಡೆಯಬಹುದು. Namaami Shankara.
Namaami Shankara. ಕಟಕ ರಾಶಿಗೆ ಯಾವಾಗಲೂ ಕುಟುಕ್ತಲೇ ಇರುತ್ತೆ ಜೀವನ.
ಒಂದ ಸಂಗಾತಿ ಇಲ್ಲ ಮಕ್ಕಳು. ಹಾಗೆ ಮೀನರಾಶಿಯವರಿಗೆ ಒಂದು ತಂದೆ ಇಲ್ಲ ತಾಯಿ, ಇವರಿಂದ ದೂರ ಇರ್ತೀರಿ, ಇಲ್ಲ ಹತ್ರಕ್ಕೆ ಹೋದಷ್ಟು ನೋವು ತಿಂತೀರಿ. ಅನುರಾಧ ನಕ್ಷತ್ರಕ್ಕೆ ಯಾವಾಗಲೂ ಅನುರಾಧ ದೋಷವೇ. ಯಾಕೋ ಜ್ಯೇಷ್ಠ ನಕ್ಷತ್ರದವ್ರಿಗೆ ಮದುವೆ ವಿಚಾರದಲ್ಲಿ ಅಲ್ಲೊಂದು ಯುದ್ಧವೇ. ಇನ್ನು ಕನ್ಯಾ ರಾಶಿ ಕೇಳಲೇಬೇಡಿ, ಕಣ್ಣೀರು ತಪ್ಪಿದ್ದಲ್ಲ. ಯಾಕೆ ಇಷ್ಟೆಲ್ಲ ಕನ್ಫ್ಯೂಷನ್ ತಿಳ್ಕೋಬೇಕಾ? ಫೋನಿನ ಮುಖಾಂತರವೇ ನಿಮ್ಮ ಸಮಸ್ಯೆಗಳಿಗೆ ನಾವು ನಿಮ್ಮ ಜೊತೆ ಇದ್ದು ಪರಿಹಾರ ಕೊಡ್ತೇನೆ. ನಾನು ನಿಮ್ಮ ಪ್ರೀತಿಯ Ravi Shankar Guruji. ಈ ಕೆಳಗಿನ ಫೋನ್ ಸಂಖ್ಯೆಗೆ ಕರೆ ಮಾಡಿ ನಿಮ್ಮ ಪ್ರಶ್ನೆಗೊಂದು ಉತ್ತರ ಪಡೆಯಿರಿ. Namaami Shankara.